ಏನು ಬೆಂಗಳೂರಿನಿಂದ ಮೈಸೂರು ಈ ನೈಸ್ ಸಂಸ್ಥೆಗೆ ಕಳೆದ ಎಲ್ಲ ಸರ್ಕಾರಗಳು ಭೂಮಿ ಕೊಟ್ಕೊಂಬಂದಿದೆ ಆದರೆ ಆ ಭೂಮಿಯ ಕೊಟ್ಟಿರ್ತಕ್ಕಂಥ ಪರಿಸ್ಥಿತಿ ಯಾವ ರೀತಿ ಇದೆ ಅಂತಂದರೆ ಅವ್ರನ್ನ ಏನು ಉದ್ದೇಶಕ್ಕೆ ಅವ್ರಿಗೆ ಕೊಟ್ಟರು ಅಭಿವೃದ್ಧಿ ಮಾಡಬೇಕು ಅಂತ ಅನ್ಬಿಟ್ಟು ನೈಸ್ ಸಂಸ್ಥೆಗೆ ಆ ಉದ್ದೇಶನೇ ಮರೆತು ಇವತ್ತು ಭೂಮಿಯನ್ನು ರಿಯಲ್ ಎಸ್ಟೇಟ್ ದಂಧೆಗೆ ಉಪಯೋಗಿಸ್ತಾ ಇರ್ತಕ್ಕಂಥ ಎಲ್ಲ ವಾತಾವರಣವನ್ನು ಕೂಡ ಇವತ್ತು ನಾವು ನೋಡ್ತಾ ಇದ್ದೀವಿ ಅವರಿಗೆ ಕೊಟ್ಟಿರ್ತಕ್ಕಂಥದ್ದು ಮೂವತ್ತು ವರ್ಷ ಲೀಸಿಗೆ ಮಾತ್ರನೇ ಆದರೆ ಈಗ ಆಲ್ರೆಡಿ ಇಪ್ಪತ್ತೇಳು ವರ್ಷ ಕಳೆದೋಯ್ತು ಇಪ್ಪತ್ತೆಂಟನೇ ವರ್ಷಕ್ಕೆ ಇದೆ ಆದರೂ ಪ್ರಶ್ನೆ ಬಂದಿರೋದೇನಂದ್ರೆ ಏನಾದರೂ ಅಭಿವೃದ್ಧಿ ಆಗಿದೆಯಾ ಅಂತಂದರೆ ಎಲ್ಲೂ ಕೂಡ ಅಭಿವೃದ್ಧಿ ಆಗಿಲ್ಲ ಇದು ಹೊಸೂರು ರಸ್ತೆಯಿಂದ ನೆಲಮಂಗಲ ರಸ್ತೆವರೆಗೂ ಆ ರಸ್ತೆ ಮಾಡಿರೋದು ಅಂದ್ಬಿಟ್ಟರೆ ಇನ್ನು ಉಳಿದಿರ್ತಕ್ಕಂಥ ಭೂಮಿ ಎಲ್ಲನೂ ಇಪ್ಪತ್ತೆಂಟು ವರ್ಷದಿಂದ ಅವರ ತನ್ನೇ ಬಿದ್ದಿದೆ ಅವರತನೇ ಬಿದ್ದಿರುವಾಗ ರೈತನ ಪರಿಸ್ಥಿತಿ ಏನು ಅಂತಂದರೆ ಕೆಲವರು ಹಣ ತಗೊಂಡಿದ್ದಾರೆ ಕೆಲವರು ಹಣ ತಗೊಂಡಿಲ್ಲ ಹಣ ಇರ್ತಕ್ಕಂಥವ್ರು ಇವತ್ತು ಕೋರ್ಟ್ಗಳಲ್ಲಿ ಅಲಿತಾ ಇದ್ದಾರೆ ಪೊಲೀಸ್ ದೌರ್ಜನ್ಯವನ್ನು ಎದುರಿಸ್ತಾ ಇದ್ದಾರೆ ರೈತರು ತಗೊಂಡಿರ್ತಕ್ಕಂಥವ್ರಿಗೂ ಕೂಡ ಪೂರ್ಣ ಪ್ರಮಾಣದಲ್ಲಿ ಹಣ ಕೊಟ್ಟಿಲ್ಲ ಹಾಗಾಗಿ ಅವ್ರನ್ನೆಲ್ಲ ಕೋರ್ಟ್ಗೆ ಆಲಿಸಿ ಇವತ್ತು ರೈತರುಗಳಿಗೆ ತೊಂದರೆ ಕೊಡ್ತಾ ಇರ್ತಕ್ಕಂಥ ಪರಿಸ್ಥಿತಿಯನ್ನು ನೋಡ್ತಾ ಇದ್ದೀವಿ ಇದರ ಜೊತೆ ಒಳಗೆ ಅಕ್ರಮ ವ್ಯವಹಾರಗಳು ಅಂದರೆ ಹಿಂದೆ ಈ ಅಕ್ರಮನ ಬೈರೋ ಇದು ಪತ್ತೆ ಹಚ್ಚಬೇಕು ಅಂದ್ಬಿಟ್ಟು ಸರ್ಕಾರನೇ ಒಂದು ಸದನ ಸಮಿತಿ ಅಂತ ರಚನೆ ಮಾಡಿತ್ತು ಆ ಸದನ ಸಮಿತಿಯ ಬಗ್ಗೆ ಜಯಚಂದ್ರ ಅವರೇ ಅಧ್ಯಕ್ಷರಾಗಿದ್ದರು ಅದು ಆ ಸದನ ಸಮಿತಿ ಎಲ್ಲ ಅಕ್ರಮವನ್ನು ಪತ್ತೆ ಹಚ್ಚಿತು ಸುಮಾರು ಐನೂರ ಎಪ್ಪತ್ನಾಲ್ಕು ಎಕರೆ ಜಮೀನನ್ನು ಅಕ್ರಮ ಹೊಡೆದಿದ್ದಾನೆ ಮತ್ತೆ ಅಕ್ರಮ ಮಾಡಿದ್ದಾನೆ ಇದನ್ನು ಸರ್ಕಾರ ಕೂಡಲೇ ಪರಿಶೀಲನೆ ಮಾಡಿ ಅವನ ಮೇಲೆ ಕ್ರಮ ತಗೊಬೇಕು ಅಂತ ಒಂದು ಆದೇಶ ಮಾಡಿತು ಸದನ ಸಮಿತಿ ವರದಿ ಕೊಡ್ತು ಆದರೆ ಸದನ ಸಮಿತಿಯ ವರದಿಯನ್ನು ಈಚೆಗೆ ಮಂಡಿಸಲಿಲ್ಲ ವಿಧಾನಸಭೆಗಳು ಮಂಡಿಸ್ಲೇ ಇಲ್ಲ ಮಂಡಿಸ್ಲೇ ಇಲ್ಲ ಅಂತಂದರೆ ಅವನ್ನೇ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಸ್ಕೊಂಡು ಇವತ್ತಿನ ದಿವಸ ಅವನ ಜೊತೆ ಕೈ ಜೋಡಿಸ್ತಕ್ಕಂಥ ಕೆಲಸಗಳು ನಡೀತಾ ಇದೆ ಅದನ್ನು ಬರೀ ಕಾಂಗ್ರೆಸ್ನವರೇ ಮಾಡಿರೋದಲ್ಲ ಎಲ್ಲರೂ ಮಾಡಿದ್ದಾರೆ ಹಿಂದೆ ದೇವೇಗೌಡರು ಮಾಡಿದ್ದಾರೆ ಅನಂತರ ಬಂದಂಥ ಯಡಿಯೂರಪ್ಪನವರು ಮಾಡಿದ್ದಾರೆ ಎಲ್ಲರೂ ಕೂಡ ಆ ಪ್ರದೇಶದಲ್ಲಿ ಭೂಮಿ ಹೊಂದಿರತಕ್ಕಂಥವ್ರೇ ಆಗಿದ್ದಾರೆ ಹೊರತು ಭೂಮಿ ಇಲ್ದಾ ಇರ್ತಕ್ಕಂಥವ್ರೆ ಹಂಗಾಗಿ ನಾವು ಕರ್ನಾಟಕ ಪ್ರಾಂತ ರೈತ ಸಂಘ ನೈಸ್ ಭೂ ಸಂಸ್ಕೃತ ಹೋರಾಟ ಸಮಿತಿ ಹೋರಾಟ ಮಾಡ್ತಕ್ಕಂಥ ಕಾರ್ಯಕ್ರಮಗಳಿಗೆ ಅವರು ಹೊರ್ಗಡೆಯಿಂದ ಬೆಂಬಲ ಕೊಡ್ತೀವಿ ಅಂತ ಹೇಳ್ತಾರೆ ಘೋಷಣೆ ಹೊರತು ಒಳಗಡೆ ಬಂದಕ್ಕೆ ನಮ್ಗೆ ಬೆಂಬಲ ಕೊಡ್ತಕ್ಕಂಥ ಯಾವ ರಾಜಕೀಯ ಪಕ್ಷನೂ ಇಲ್ಲ ಇವತ್ತಿನ ಪರಿಸ್ಥಿತಿ ಹೆಂಗಾಗಿದೆ ಮತ್ತು ಒಂದು ಎಕರೆಗೆ ಅರವತ್ತು ನಲವತ್ತು ಒಂದು ನಿವೇಶನ ಕೊಡ್ತೀವಿ ಅಂತ ಹೇಳಿದ್ರು ಇಪ್ಪತ್ತೇಳು ವರ್ಷ ಆದರೂ ಇನ್ನೂ ನಿವೇಶನ ಕೊಟ್ಟಿಲ್ಲ ನಿವೇಶನ ಕೊಟ್ಟಿಲ್ಲ ಹಂಗಾಗಿ ನಾವು ಎಲ್ಲ ಕಡೆಯನ್ನು ಕೂಡ ಈ ಭೂಮಿಯನ್ನು ಯಾವುದೇ ಕಾರಣಕ್ಕೂ ಇವನು ಕೊಡಕೂಡದು ಅವಧಿ ಮಿಗಿದೋಗ ಮೀರೋಗಿದೆ ಹಂಗಾಗಿ ಆ ಭೂಮಿಯನ್ನು ರೈತರಿಗೆ ವಾಪಸ್ ಕೊಡಬೇಕು ಅಂತ ಅಂದ್ಬಿಟ್ಟು ಒಂದು ಒತ್ತಾಯ ಇದ್ದೀವಿ ಸರ್ಕಾರದ ಮೇಲೆ ಪ್ರೆಷರ್ ತರ್ತಾ ಇದ್ದೀವಿ ಇಷ್ಟಕ್ಕೆ ನಾವೇ ಎಲ್ಲ ಮಾಡ್ತಾ ಇರ್ತಕ್ಕಂಥದ್ದು ಅದ್ರ ಜೊತೆ ಒಳಗೆ ಸುಪ್ರೀಂ ಕೋರ್ಟ್ ಕೂಡ ಆರ್ಡ್ರಾಗಿದೆ ಮಾಡಿರ್ತಕ್ಕಂಥ ಕೆಲಸನೇ ಆಗಿರ್ಬೋದು ಅಭಿವೃದ್ಧಿ ಕೆಲಸಗಳೇ ಆಗಿರ್ಬೋದು ಇದು ಭೂಮಿ ವಿಚಾರ ಆಗಿರ್ಬೋದು ಎರಡು ಸಾವಿರದ ಇಪ್ಪತ್ತರಲ್ಲಿ ಆರ್ಡ್ರ್ ಮಾಡಿದೆ ಇದು ಪೂರ್ಣ ಅಕ್ರಮ ಅಕ್ರಮವಾಗಿರೋ ಸೇ ಇದ್ರ ಬಗ್ಗೆ ಪರಿಶೀಲನೆ ಮಾಡಿ ಸರ್ಕಾರ ಕ್ರಮ ತಗೊಂಡು ಈ ಭೂಮಿಯನ್ನು ರೈತರಿಗೆ ವಾಪಸ್ ಕೊಡಿಸ್ಬೇಕು ಅಂತ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿದ್ರು ಕೂಡ ಅದರನ್ನು ಕೂಡ ನೆಗ್ಲೆಕ್ಟ್ ಮಾಡ್ತಾವನೆ ಅದರ ಭಾಗವಾಗಿ ಹಿಂದೆ ಬಿ ಜೆ ಪಿ ಸರ್ಕಾರ ಇದ್ದಂಥ ಕಡೆ ಇದರಲ್ಲಿ ಒಂದು ಕ್ಯಾಬಿನೆಟ್ ಸಬ್ ಕಮಿಟಿ ಒಳಗೂ ಕೂಡ ಒಂದು ತೀರ್ಮಾನ ಆಗಿದೆ ಏನಂತ ತೀರ್ಮಾನ ಆಗಿದೆ ಅಂತಂದರೆ ಈ ಭೂಮಿಯನ್ನು ಸರ್ಕಾರ ಪರಿಶೀಲನೆ ಮಾಡಿ ಆ ಭೂಮಿಯನ್ನು ವಾಪಸ್ ತಗೊಂಡು ರೈತರಿಗೆ ಹಂಚಬೇಕು ಅಂತ ಕೂಡ ಅವ್ರಿಗೂ ತೀರ್ಮಾನ ಮಾಡಿದೆ ಇದು ಕೂಡ ಆತ ಇಲ್ಲ ಕಾರಣ ಏನು ಅಂತಂದರೆ ಇವತ್ತು ಆಳುವಂಥ ಕೆಲವು ಪ್ರಭಾವಿತ ಇದು ಸಚಿವರುಗಳು ಮತ್ತು ಎಮ್ ಎಲ್ ಎಗಳು ಎಲ್ಲರೂ ಕೂಡ ಅವ್ರ ಹತ್ರ ಹೋಗಿ ನಂತರ ಅಡ್ಜಸ್ಟ್ಮೆಂಟ್ ಮಾಡ್ಕೊತಾ ಇರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಇವತ್ತು ರೈತರು ಪಡ್ತಕ್ಕಂಥ ಪಾಡು ಅಷ್ಟಿಷ್ಟಲ್ಲ ಯಾಕೆಂದರೆ ಎಲ್ಲರ ಮೇಲೂ ಕೇಸೆ ಎಲ್ಲರ ಮೇಲೂ ಪೊಲೀಸ್ ಪೊಲೀಸ್ ಎಷ್ಟು ಮಟ್ಟಿಗೆ ಇದೆ ಅಂತಂದರೆ ರೈತರು ಪರವಾಗಿ ಬರ್ತಾನೆ ಇಲ್ಲ ಅಲ್ಲೋ ಅವನು ಏನಿದ್ರೂ ನೈಸ್ ಒಂದು ಕಂಪ್ಲೇಂಟ್ ಕೊಟ್ಟ ಅಂದರೆ ಬೆಳಗ್ಗೆ ಅರೆಸ್ಟ್ ಮಾಡ್ಕೊಂಡು ಹೋಗುವಂಥ ಒಂದು ಪರಿಸ್ಥಿತಿ ಮಾಡಿ ರೈತರಿಗೆ ಕಷ್ಟ ಕೊಡ್ತಾವ್ರೆ ಹಾಗಾಗಿ ನಾವು ಹೇಳ್ತಾ ಇದ್ದೀವಿ ಇವತ್ತು ನಾಳೆ ಇದು ಇಪ್ಪತ್ತೆರಡನೇ ತಾರೀಕು ನಾವೊಂದು ನೈಸ್ ಸಮಾವೇಶವನ್ನು ಮಾಡಿದವರ ಟೋಲ್ ಹತ್ರ ಮಾಡ್ತಾಯಿದ್ದೀವಿ ಮಾಡುವಾಗ ನಮ್ಮ ನಿವೃತ್ತ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾದಂಥ ಗೋಪಾಲ್ಗೌಡರು ಕೂಡ ಬರ್ತಾ ಇದ್ದಾರೆ ಅಲ್ಲೊಂದು ತೀವ್ರ ಮಾಡ್ತೀವಿ ಈಗಾಗಲೇ ನಾವು ಭೂಮಿನ ಹಿಡಿದಿದ್ದೀವಿ ಯಾವುದು ನಾವು ರೈ ದುಡ್ಡು ತೊಗೊಂಡಿದ್ರು ದುಡ್ಡು ತೊಗೊಂಡಿದ್ರು ಭೂಮಿ ಹಿಡಿದಿದ್ದೀವಿ ನಾವು ಎಲ್ಲೂ ಬಿಡ್ತಾ ಇಲ್ಲ ಅವ್ರನ್ನ ಆದರೂ ಕೂಡ ಮುಂದಿನ ದಿನಗಳಲ್ಲಿ ಸರ್ಕಾರಗಳು ತೀರ್ಮಾನ ಮಾಡಿ ಈ ರೈತರಿಗೆ ಬ ಒಂದು ನ್ಯಾಯ ಕೊಡಿಸ್ಬೇಕು ಇಲ್ಲ ಅಂತಂದರೆ ಭಾರಿ ದೊಡ್ಡ ಹೋರಾಟ ಮಾಡ್ತೀವಿ ಅಂತ ಆ ಸಮಾವೇಶದಲ್ಲಿ ತೀರ್ಮಾನ ಮಾಡೋ ಮಟ್ಟಕ್ಕೆ ಇದ್ದೀವಿ ಇದು ನಮ್ಮ ಹೆಸರು ವೆಂಕಟಾಚಲಯ್ಯ ಅಂತ ಏನು ಕರ್ನಾಟಕ ಪ್ರಾಂತ ರೈತರ ರಾಜ್ಯ ಉಪಾಧ್ಯಕ್ಷ